Start.
Start.
Hi, good evening, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನೋಡಿ, ನಾನು ಹೀಗಿದ್ದೀನಿ. ಇವತ್ತು ಸಂಡೇ, ಎಲ್ರಿಗೂ ಹ್ಯಾಪಿ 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 ಸಂಡೇ. ನಾಳೆ ಸಂಕ್ರಾಂತಿ, ಎಲ್ರಿಗೂ happy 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 Sankranti in advance. ಇವತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಏನಿಲ್ಲ, ಏನಂದರೆ ಏನೂ ಇಲ್ಲವೇ ಇಲ್ಲ, ಸುಮ್ಮನೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಹಂಗೆ. ಇವತ್ತು ಚಿನ್ನಿ ಹೇಗೆ ಕಾಣಿಸ್ತಾ ಇದ್ದಾಳೆ ನೋಡಿ. Come. Same outfits.
So friends, ಇವತ್ತು ನಾನು ಅಮ್ಮ ಸೇಮ್ ಔಟ್ಫಿಟ್ ಹಾಕೊಂಡಿದ್ದೀವಿ. ಹೇಗಿದೆ ಇವತ್ತು ನನ್ನ ಲುಕ್, ಇವತ್ತಿನ ನನ್ನ ಲುಕ್?
ಅಯ್ಯಯ್ಯಯ್ಯಯ್ಯಯ್ಯಯ್ಯ. ವಿಶ್ ಮಾಡಿ ಹಬ್ಬದ.
Happy Sankranti, happy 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 Sankranti friends. So ಏನಂತಾರೆ, ಎಲ್ರು ನಾಳೆ ಸಂಕ್ರಾಂತಿ, ಇವತ್ತೇ ಅಡ್ವಾನ್ಸಲ್ಲಿ ವಿಶ್ ಮಾಡ್ತಿದ್ದೀನಿ. ಹ್ಯಾಪಿ ಸಂಕ್ರಾಂತಿ.
ಎಳ್ಳು ಬೆಲ್ಲ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
We are going to Pizza Corner, Domino's.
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 Sound ತುಂಬ ಇದೆ.
Pizza party.
ನಾವತ್ತು
ಪಪ್ಪಾಯ ತಗೊಳಕಂತ ಬಂದಿದ್ದೀವಿ.
ಇಲ್ಲಿ.
ನಾವೇ ಅಲ್ಲ ಮಾಡುತ್ತಿದ್ದ.
ವಿಡಿಯೋ ಮಾಡಿದ್ವಿ. ಎದಕ್ ಬಂದಿದ್ದೀರಾ? ಮತ್ತೇನ್ ಸಿಗುತ್ತೆ?
Last 358. ನಾವು ಪಿಜ್ಜಾ ತಿನ್ನಕ್ಕೆ ಬಂದಿದ್ದೀವಿ.
ನಂಬರ್ ಅಂದ್ರೆ
ಸೂಪರ್ ಅದ.
ಚಲೋದ? ಚಲೋದ ಮಮ್ಮ?
ಫ್ರೆಂಡ್ಸ್ ನೋಡಿ.
ಸೂಪರ್ ಅದ ಮಮ್ಮ, ತಿನ್ನು. ಹಾಂ, ತಿನ್ನು.
ಅಣ್ಣ, ಕೆಳಗಿನ ಬ್ರೆಡ್ಡು
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Happy Sankranti to all. Happy happy Sankranti. ನಾನಿಲ್ಲಿ ಮಾಡ್ತಾಯಿದ್ದೀನಿ ಶೀರಾ ನೈವೇದ್ಯಕ್ಕೆ. ಯಾಕಂದರೆ ನಾನೇನು ಅಡುಗೆ ಮಾಡ್ತಾಯಿಲ್ಲ, ನಮ್ಮ ಅತ್ತಿಗೆ ಮಾಡ್ತವ್ರೆ ಎಲ್ಲನೂ. ನಾನಿಲ್ಲಿ ಶೀರಾ ಮಾಡ್ತಾಯಿದ್ದೀನಿ. ಫುಲ್ ತುಪ್ಪದಲ್ಲೇ ಹುರಿತಾ ಇದ್ದೀನಿ ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತೈತೆ. ಚೆನ್ನಾಗಿ ಹುರಿದ್ಬಿಟ್ಟು ಹಾಲು ಹಾಕ್ತೀನಿ ಇದಕ್ಕೆ. ನೋಡಿ, ನಮ್ಮಮ್ಮ ಸೀರೆ ಉಟ್ಕೋ ಸೀರೆ ಉಟ್ಕೋ ಅಂತ ಬೈತಾ ಇದ್ರೆ ಅದಕ್ಕೆ ನಾನು ಸೀರೆ ಹಾಕೊಂಡಿದ್ದೀನಿ. ಗಂಧ ತಕೋ.
ತಗೊಂಡು
ಬಾಗಿಲು ಪೂಜೆ ಮಾಡಬೇಕಿತ್ತು, ಬಟ್ ಮಾಡಿಲ್ಲ ನಾನು. ನನ್ನ ಮಗಳಿಗೋಸ್ಕರ ವೇಟ್ ಮಾಡ್ತಾಯಿದ್ದೆ, ಅವಳು ಎದ್ಬಿಟ್ಟು ಮಾಡಲಿ, ಅವಳಿಗೂ ಎಲ್ಲ ಗೊತ್ತಾಗಲಿ ಕಲೀಲಿ ಅಂತ. ಪೂಜೆ ಎಲ್ಲ ಮಾಡಿದ್ದೀನಿ, ಬಟ್ ಬಾಗಿಲು ಪೂಜೆ ಮಾತ್ರ ಮಾಡಬೇಕಿತ್ತು.
ಒಮ್ಮೆ ಫ್ರೆಂಡ್ಸ್ ಬಂದು ಹಾಕಿ ಮಾಡತ್ತಿದ.
ಎಲ್ಲ ಗೊತ್ತಾಗಲಿ ಕಲಿಬೇಕು ಅಂತ. ಇವಾಗ ಇದರಲ್ಲಿ ಸಕ್ಕರೆ ಆ್ಯಡ್ ಮಾಡ್ತೀನಿ. ಸಕ್ಕರೆ ಆ್ಯಡ್ ಮಾಡಿದ್ಮೇಲೆ ಆಮೇಲೆ ಹಾಲು. ಇವಾಗ ಸ್ವಲ್ಪ ಡಿಫ್ರೆಂಟ್ ಮಾಡ್ತಾಯಿದ್ದೀನಿ, ಡಿಫ್ರೆಂಟ್ ಶೀರಾ ಹೇಗಾಗುತ್ತೋ ನೋಡೋಣ. ಇದರಲ್ಲೇ ಸಕ್ಕರೆ ಹಾಕ್ಬಿಟ್ಟು ಹುರಿತಾ ಇದ್ದೀನಿ ನೋಡಿ ನಾನು.
ಮಮ್ಮಿ ಮಮ್ಮಿ, ಹಿಂಗೆ ಹಚ್ತಾರ, ಹಿಂಗೆ ಹಚ್ತಾರ,
ಹಾಂ ಹಾಂ ಹಾಂ, ಹಂಗೆ ಹಿಂಗೆ ಸಾಕು.
ಹಿಂಗ ಹಿಂಗ ಹಚ್ಬೇಕಲ್ಲ,
ಸೈಡಿಗೆ ಹಿಂಗೆ ಒಂದು ಹಿಂಗೆ ಒಂದು.
ಹಿಂಗ
ಹಾಂ, ಅಲ್ಲಿ ಮಗ ಸರಿ, ಅಲ್ಲೊಂದು ಹಚ್ಚಿ, ಈ ಕಡೆ ಒಂದು ಹಚ್ಚು, ಬಾಗಿಲಿಗೆ ಇಲ್ಲೊಂದು ಹಚ್ಚು, ಇಲ್ಲಿ ಸೈಡಿಗೆ.
ಹಿಂಗ ಹಿಂಗ.
ಹಾಂ, ಅಲ್ಲಿ ಅಲ್ಲಿ. ಹಾಂ, ಕುಂಕುಮ ಹಚ್ಬಿಡು.
ಸೊ ಸಂಕ್ರಾಂತಿ ಹಬ್ಬದ ಈವ್ನಿಂಗು ನಾನು ಹಿಂಗೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಯಾರಾದರೂ ಯಾರಾದರೂ ಕಾಲ್ ಮಾಡ್ತಾರೆ. ನನ್ನ ಹತ್ರ ಒಂದೇ ಫೋನ್ ಇರೋದು. ಸಕ್ಕರೆ ಜಾಸ್ತಿ ಹಾಕ್ಬಿಟ್ಟೆ ಅನಿಸುತ್ತೆ ಮಾತಾಡ್ತಾ ಮಾತಾಡ್ತಾ. ಎನಿವೇಸ್ ಇರಲಿ. ಇದು ಬಂದ್ಬಿಟ್ಟು ಸಂಕ್ರಾಂತಿ ಈವ್ನಿಂಗ್ ವ್ಲಾಗು. ಅಂದರೆ ಸ್ಟಾರ್ಟ್ ಮಾಡಿದ್ದೀನಿ ನಾನು, ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನಿನ್ನೆಯಿಂದ ನಡೀತಾ ಇದೆ, ಬಟ್ ಇವಾಗ ವೀಡಿಯೋ ಎಂಡ್ ಮಾಡೋಣ ಅಂತ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಟೀ ಕುಡಿತಾ ಇದ್ದೀನಿ. ನಿದ್ದೆ ಮಾಡಿದೆ ಸಖತ್ತಾಗಿ, ಒಂದು 2 ಅವರ್ ಚೆನ್ನಾಗಿ ನಿದ್ದೆ ಮಾಡಿದೆ. ಎಸ್, ಅಫ್ಕೋರ್ಸ್ ವರ್ಕಿಂಗ್ ವುಮನ್ಸ್ಗೆಲ್ಲ ನಿದ್ದೆ ಅಂದರೆ ಒಂದು ನಿದ್ದೆ ಇದ್ರೇ ಒಂದು ಸಾರಿ ರಜೆ ಅನ್ನೋ ಥರ. 2 ಡೇಸ್ ರಜೆ ಇತ್ತು ನಿನ್ನೆ, ಇವತ್ತು ರಜೆ ಹೆಂಗೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. 2 ಡೇಸು 2 ಮಿನಿಟ್ಸ್ ಹೋದಂಗೆ ಹೋಯ್ತು ನನಗಂತೂ. ಅಫ್ಕೋರ್ಸ್ ನಾವು ಕೆಲಸ ಮಾಡ್ತಿದ್ರೂ ನಮಗೆ ಅಷ್ಟೇ ಬೇಗ ದಿನ ಹೋಗ್ತಾ ಇರುತ್ತೆ. ಹಾಗೇನಿಲ್ಲ, ಕೆಲಸ ನಾವು ಅಷ್ಟೊಂದು ಕಷ್ಟಪಟ್ಟು ಮಾಡ್ತೀವಿ ಅಂತ ಇಲ್ಲ, ಚೆನ್ನಾಗೇ ಮಾಡ್ತೀವಿ, ಎಂಜಾಯ್ ಮಾಡ್ತಾನೆ ಮಾಡ್ತೀವಿ, ಅದಕ್ಕೇನು ತೊಂದರೆ ಇಲ್ಲ. ಸೊ ನಾನಿವಾಗ ಈ ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಆ್ಯಸ್ ಯೂಶ್ವಲ್ ನಾಳೆ ಬೆಳಗ್ಗೆಯಿಂದ ಮತ್ತೆ ಕೆಲಸಕ್ಕೆ ಹೋಗಬೇಕು, ಮತ್ತೆ ಬೇಗ ಎದ್ದೇಳು, ಮತ್ತೆ ತಿಂಡಿ ರೆಡಿ ಮಾಡು. ಯಪ್ಪ ಬೇಡ ಅನ್ನಿಸ್ತಾ ಇದೆ. ನಾನು ಸಂಜೆ ಎಲ್ಲ ಹೋಗಬೇಕು. ಆ್ಯಕ್ಚುಲಿ ನಮ್ಮ ಫ್ರೆಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಈ ವ್ಲಾಗ್ನ ಇವಾಗಲೇ ಎಂಡ್ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ ಟೆನ್ಷನ್ ಇರಲ್ಲ. ಆಮೇಲೆ ಅಲ್ಲಿ ಹೋದರೆ ಅಯ್ಯೋ ವೀಡಿಯೋ ಅಪ್ಲೋಡ್ ಮಾಡಬೇಕು, ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಟೆನ್ಷನ್ ಇರುತ್ತೆ ಆ್ಯಕ್ಚುಲಿ. ಅದಕ್ಕೆ ಬೇಡವೇ ಬೇಡ, ಇವಾಗಲೇ ವೀಡಿಯೋಗೆ ಎಂಡ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ರೆ ಆರಾಮಾಗಿ ಹೋಗಿ ಬರ್ಬೋದು. ಅವ್ರದ್ದು ದೇವಸ್ಥಾನ ಅಂದರೆ ಅವ್ರದ್ದೇ ಸ್ವಂತ, ಅವ್ರ ಮನೆ ಪಕ್ಕನೇ ದೇವಸ್ಥಾನ ಇದೆ ಅಂತೆ. ಸೊ ಹಾಗಾಗಿ ಅವರಲ್ಲಿ ಕರೀತಾ ಇದ್ದಾರೆ, ಪಾಪ ಹೋಗದೇ ಇದ್ರೇ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಅದಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅಂದರೆ ಇದರಲ್ಲಿ ಸಂಕ್ರಾಂತಿ ವಿಶೇಷ ಅಂತ ಏನೂ ಇಲ್ಲ. ಆಮೇಲೆ ಏನಪ್ಪ ಅಂತಂದರೆ, ಹಬ್ಬದೇನು ಇನ್ಕ್ಲೂಡೇ ಮಾಡಿಲ್ಲ ನಾನು. ಆ್ಯಕ್ಚುಲಿ ಏನೂ ಮಾಡಿಲ್ಲ, ಅದಕ್ಕೆ ಇನ್ಕ್ಲೂಡ್ ಮಾಡಿಲ್ಲ. ನೆನ್ನೆನೂ ನಮ್ಮ ಅತ್ತಿಗೆ ಮನೆಯಲ್ಲೇ ಊಟ ಮಾಡಿಬಿಟ್ಟು ಬಂದೆ, ಇವತ್ತು ನಮ್ಮ ಅತ್ತಿಗೆ ಮನೆಯಲ್ಲೇ ಊಟ ಮಾಡಿಬಿಟ್ಟು ಬಂದೆ. ನೆನ್ನೆ pizza ತಿನ್ನೋಕೆ ಹೋಗಿದ್ವಿ, ಅದೆಲ್ಲ ಇದೆ, ಬೇಕಾದರೆ ನೋಡಿ ಚೆನ್ನಾಗಿ ಎಂಜಾಯ್ ಮಾಡಿ. ನಾವು ಹೇಗೆ ಎಂಜಾಯ್ ಮಾಡಿದ್ವಿ, ನಮ್ಮ ಜೊತೆ ನೀವು ಎಂಜಾಯ್ ಮಾಡಿ ಮನೇಲಿ ಕೂತ್ಕೊಂಡು. ಕಾಟೇರ ಫಿಲಮ್ ನೋಡಿದೆ ನಾನು ನಿನ್ನೆ, ಅಂದರೆ ಥಿಯೇಟರ್ಗೆ ಹೋಗಿ ನೋಡಿಲ್ಲ, ಫೋನಲ್ಲಿ ಹಾಕ್ಕೊಂಡು ನೋಡಿದೆ. ಚೆನ್ನಾಗಿದೆ, ಸೂಪರಾಗಿದೆ. ವಿನು ಬಂದಿದ್ನಲ್ಲ, ಅವ್ನು ಹಾಕ್ಕೊಟ್ಟ ಫೋನಲ್ಲಿ, ಚೆನ್ನಾಗಿದೆ, ಸೂಪರಾಗಿದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, good night once again. ಎಲ್ರಿಗೂ happy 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 Sankranti. Bye.